Karnataka ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಅವಿನ್ಯೂ ರಸ್ತೆ, ಬೆಂಗಳೂರು. ದಿನಾಂಕ 27-11-2025ರ ಶುಭ ಗುರುವಾರ ಎಸ್ಎಂಕೆ ತಂಡದಿಂದ ನಾಮಪತ್ರ ಪ್ರಕ್ರಿಯೆ ಆರಂಭವಾಯಿತು. ಈ ಪ್ರಕ್ರಿಯೆಗೂ ಮುನ್ನ ಮೈಸೂರು ಬ್ಯಾಂಕ್ ಆವರಣದ ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಸುಮಾರು 12:01ಕ್ಕೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಮುಂದುವರಿಯಿತು. ಎಸ್ಎಂಕೆ ತಂಡದ 61 ಸದಸ್ಯರು ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ನಾಮಪತ್ರ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳು ಮಾಧ್ಯಮದವರು ಪ್ರಶ್ನೆ ಮಾಡುವಾಗ ಎಸ್ಎಂ ಕೃಷ್ಣರವರ ಕೊಡುಗೆ ಕರ್ನಾಟಕದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ 10 ಹಲವಾರು ಶಾಶ್ವತ ಯೋಜನೆಯನ್ನ ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅವರ ಆದರ್ಶ, ಅವರ ಯೋಜನೆ ಮತ್ತು ಗುರಿ ಮುಂದಿಟ್ಟುಕೊಂಡು ಎಸ್ಎಂಕೆ ತಂಡದಿಂದ ಬಹುಮತಗಳ ಅಂತರದಿಂದ ಜಯಗಳಿಸಿ ಮುಂದಿನ ದಿನಗಳಲ್ಲಿ ಎಸ್ಎಂಕೆ ತಂಡವನ್ನ ಅಭೂತಪೂರ್ವ ಜಯಗಳಿಸುತ್ತೇವೆ ಎಂದು ತಂಡದ ಅಭ್ಯರ್ಥಿಗಳು ಮಾಧ್ಯಮದ ಮುಖಾಂತರ ಮನದಾಳದ ಮಾತನ್ನ ಹಂಚಿಕೊಂಡಿದ್ದಾರೆ. Bureau report Shobha, NKS TV4, Bengaluru.
ನಾನು ಏನು ಅಂತಂದರೆ, ಈ ಸರಿ ಏನು ನಾವು SMK ಟೀಮ್ಲಿಂದ ಸ್ಪರ್ಧೆ ಮಾಡಿದ್ದೀವಿ. ನಾನು ಎಲ್ಲ ನಮ್ಮ ಗುತ್ತಿಗೆದಾರರ ಅದೇ ಗುತ್ತಿಗೆದಾರ ಬಾಂಧವರಿಗೆ ಎಲ್ಲರಿಗೂ ರಿಕ್ವೆಸ್ಟ್ ಏನು ಮಾಡೋದಂತಂದರೆ, ಈ ಸರಿ ನಮ್ಮ ಬಹುಮತದಿಂದ ಆರಿಸ್ತಾರೆ SMK ತಂಡಕ್ಕೆ. ನಾವು ಎರಡು ಸರಿ ನೋಡಿ ಹೆಂಗೆ ಇಂಪ್ರೂವ್ ಮಾಡಿದ್ವಿ, ಈ ಸರಿ ಇಂಪ್ರೂವ್ ಮಾಡ್ತೀವಿ, ನಿಮ್ದೆಲ್ಲ ಫುಲ್ಫಿಲ್ ಮಾಡ್ತೀವಿ, ನಿಮ್ದು ಏನಾದರೂ ಎದುರು ಎದುರು ನಿಲ್ತೀವಿ. ಈಗ ಈ ಸರಿ OCCC ಆಗಿ ನಮ್ಮ ಕಾಂಟ್ರಾಕ್ಟರ್ ಭಾಳಷ್ಟು ತೊಂದರೆಯನ್ನು ಉಂಟಿದ್ದಾರೆ, ಭಾಳ ನೋವಾಗಿದೆ ಅವ್ರಿಗೆ. ಇಲ್ಲ, ಅವ್ರಿಗೆ ಕೆಲಸ ಇಲ್ದಂಗೆ ಆಗಿದೆ. 80% ಕಾಂಟ್ರಾಕ್ಟರ್ ಹೊರಗೆ ಹೋಗಿದ್ದಾರೆ, ಬರೀ 20% ಲೈನ್ ವರ್ಕ್ ಅವ್ರು ಮಾಡಿದಾರೆ, ಬದುಕ್ತಾ ಇದ್ದಾರೆ. ಬಾಕಿದ 80% ಭಾಳ ತೊಂದರೆ ಆಗಿದೆ. ಅದನ್ನು ನಾವು ಆದಷ್ಟು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ಸ್ಟೇ ತೊಗೊಂಬಂದು ಅದನ್ನು ಚಾಲೂ ಮಾಡಿಸ್ತೀವಿ ಅಂತ ಇದನ್ನು ಹೇಳ್ತೀನಿ.
ಸರ್ ನಮಸ್ತೆ, ನನ್ನ ಹೆಸರು ವಾಸುದೇವರಾಜು. ವಿದ್ಯಾನಪುರ ಉಪಸಮಿತಿಯಿಂದ ನಾನು MC ಆಗಿ ನಾಮಿನೇಷನ್ ಸಲ್ಲಿಸಿದ್ದೀನಿ. ಈಗ ಮುಂದೆ ಈ 3 ವರ್ಷದಿಂದ ನಾವು ಪಡೆದಬಾರ್ದು ಕಷ್ಟ ಎಲ್ಲ ಪಟ್ಟಿದ್ವಿ. ಅದಕ್ಕೋಸ್ಕರ ನಮಗೆ ಈ ಸಲ SMK ತಂಡ ಫುಲ್ಲು ಜೈಸೀಲ್ನಾಗಿ ಮಾಡಿಬಿಟ್ಟು ಪ್ರತಿಯೊಂದು ಓಟು SMK ತಂಡಕ್ಕೆ ಹಾಕ್ಲೇಬೇಕು. ನಮ್ಮ ಭವಿಷ್ಯತ್ತು ಮುಂದೆ 5 ವರ್ಷ ಅದನ್ನು ನೆನ್ಸ್ಕೊಳ್ಳಿ. ಈಗ 3 ವರ್ಷ ಎಷ್ಟು ಒದ್ದು ಹೆಂಗಿದ್ದೇವೆ ಅಂತ ಬಡ ಗುತ್ತಿಗೆದಾರರಿಗಂತೂ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಆಗಿದೆ. ಆದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿ SMK ತಂಡಕ್ಕೆ ಜೈಬೇರಾಗಿ ಓಟು ನಮ್ಮ ಮತಗಳು ಹಾಕಿ ಜೈಸೀಲ್ನಾಗಿ ಮಾಡಬೇಕಂತ ನಿಮ್ಮಲ್ಲಿ ಕಲೆ ಕಲೆ ಪ್ರಾರ್ಥನೆ.
ಚಂದ್ರಾರೆಡ್ಡಿ ಅಂತ ಹೆಬ್ಬಾಳ ಉಪಸಮಿತಿಯಿಂದ MC ಆಗಿ ನಾಮಿನೇಷನ್ ಮಾಡಿದ್ದೀವಿ. ನಾನು ಫಸ್ಟ್ ಟೈಮು ಈ ಸಂಘ ಸಂಸ್ಥೆ ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾಯಿದ್ದೀನಿ. ದಯವಿಟ್ಟು SMK ಟೀಮ್ಗೆ ತಾವೆಲ್ಲ ಸಪೋರ್ಟ್ ಮಾಡಬೇಕಂತೇಳಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತೀನಿ. ನನಗೆ ಬಂದು ಸಪೋರ್ಟ್ ಮಾಡ್ತಕ್ಕಂಥ ಹೆಬ್ಬಾಳ C9, C7, C6 ತಮ್ಮ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮಲ್ಲಿ ನಮ್ಮ SMK Krishna ಅವರಿದ್ದರು. ಆವಾಗಿಂದ ನಾನು ಅವರು ಅಭಿಮಾನಿ. ಅವರ ನೇರ ನುಡಿ ತುಂಬ ನಮಗೆ ಗುತ್ತಿಗೆದಾರರಿಗೆ ಮತ್ತು ತುಂಬ ಒಳ್ಳೇದು ಮಾಡಿದ್ದಾರೆ. ಅವರಂಥ ಧೀಮಂತ ನಾಯಕರು, SMK ಅಂತ ಧೀಮಂತ ನಾಯಕರು ಯಾರೂ ಇಲ್ಲ. ಈಗ ಬಂದಿರತಕ್ಕಂತಹ ಅಧ್ಯಕ್ಷರು ಸರಿ ಇಲ್ಲ ಅವರು. ಅದರಿಂದ ತಾವು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಮೇಡಮ್, ನಾವೆಲ್ಲ ಸೇರಿ.
ನನ್ನ ಹೆಸರು ಶ್ರೀನಿವಾಸ ಮೇಡಮ್. SMK ತಂಡಕ್ಕೆ ಒಂದು ಆಯ್ಕೆ ಮಾಡಿಕೊಟ್ರು ನಮಗೆ, ನೀವು ಇದು ಏನೋ MC ಕ್ಯಾಂಡಿಡೇಟಾಗಿ ನಿಂತ್ಕೋಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಹುಡುಗರೆಲ್ಲ ಬೆಂಬಲ ಕೊಟ್ಟು ನನ್ನ SMK ತಂಡಕ್ಕೆ ಆಯ್ಕೆ ಮಾಡಿ MC member ನಿಲ್ಲಿಸಿದ್ದಾರೆ. ಇವರು ಕಾಲಾವಕಾಶ ಕೊಟ್ಟರು ನಮಗೆ, ನೀವು ಯೋಚನೆ ಮಾಡಿ ಮಾಡಿ ಅಂತ ಮಾಡಿದ್ದಾರೆ. ನಾಮಿನೇಷನ್ ಹಾಕಿದ್ದೀವಿ ಇವತ್ತು, ಮುಂದೆ ಗೆಲ್ಲಿತೀವಿ ಮೇಡಮ್ ಅಷ್ಟೇ.
SMK ತಂಡಕ್ಕೆ ಪೂರಾ 61 ಓಟನ್ನು ಹಾಕ್ಬೇಕಂತೇಳಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಜೈ SMK. 4ನೇ ತಾರೀಕು ದಯವಿಟ್ಟು ನನಗೆ ವೋಟ್ ಮಾಡ್ಬೇಕಂತೇಳಿ.
SMK ತಂಡ ಮುಂದೆ ಎಲ್ಲ ಕೆಲಸಗಳ ಕಾರ್ಯಗಳು ಮಾಡಿದ್ದಾರೆ. ಈ ಬಿಲ್ಡಿಂಗ್ ಎಲ್ಲ ಅವರು SM Krishna ಅವರು ಇದ್ರಲ್ಲ, ಅವರೆಲ್ಲ ಪಾಪ ಇದೆಲ್ಲ ಮಾಡಿದ್ದಾರೆ. ಆ ಬೆಂಬಲಕ್ಕೋಸ್ಕರ ನಾವು ಅವ್ರಿಗೆ ಬೆಂಬಲ ಸೂಚಿಸಿ ಮಾಡ್ತಾಯಿದ್ದೀವಿ ಮೇಡಮ್.
ಸರ್, ಇದೇ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾ ನಿಮ್ಮ ಒಂದು ಅಜೆಂಡಾ ಏನಿದೆ ಸರ್?
ಹಾಂ, ಇದೇ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾರೆ ಮೇಡಮ್.
ಮುಂದಿನ ದಿನಗಳಲ್ಲಿ ಗುತ್ತಿಗೆದಾರರಿಗೆ ಯಾವೆಲ್ಲ ನೆರವಾಸ್ತ ನಿಮ್ಮ ಒಂದು ಒಪಿನಿಯನ್ ಇದೆ ಸರ್?
ಹೊಸ್ದಾಗಿ ಬರೋಂಥ ಗುತ್ತಿಗೆದಾರರಿಗೆ ನಮ್ಮ ಕೈಲಾಗಿದ್ದಂಥ ಸಹಾಯ ಮಾಡಿ ದಾರಿ ಮಾರ್ಗ ಸೂಚನೆಗಳು ನೋಡ್ಸೋಣ ಅಂತ ಒಂದು ಭರವಸೆ ನಮ್ಮಲ್ಲಿದೆ ಮೇಡಮ್.
ಏನು ವಿದ್ಯೆಗೆ ಆದ್ಯತೆ ಕೊಡ್ತೀರಾ ಅಥವಾ ರೈತರ ಮಕ್ಕಳಿಗೆ ಏನಾದರೂ ಎಜುಕೇಶನ್?
ಇಲ್ಲಿ ಈ ರೈತರ ಮಕ್ಕಳಿಗೆ ಯಾವುದೇ ಬರಲಿ ನಮ್ಗೆ ಗೊತ್ತಾಗಿದ್ದಂಥ ಮುಂದೆ ನಡವಳಿಕೆ ಕರ್ಕೊಂಡು ನಾವು ಕರ್ಕೊಂಡು ಹೋಗ್ತೀವಿ ಮೇಡಮ್.
ಇದಕ್ಕೆ ಮುಂದೆ ತಾವೇನಾದರೂ ರಾಜಕೀಯ ವೃತ್ತಿ ರಂಗದಲ್ಲಿ
ಇಲ್ಲ, ರಾಜಕೀಯ ಏನಿಲ್ಲ ಮೇಡಮ್, ನಾವು ಅವತ್ತಿಂದ ಗುತ್ತಿಗೆದಾರರೇ.
ಗುತ್ತಿಗೆ
ಬೆಂಬಲಿಸ್ತೀರಾ
ಹ್ಞೂ,
ಹಾಲಿ ತಾಲೂಕು ಅಧ್ಯಕ್ಷರು
ಸರ್?
ಗೌರಿಬಿದನೂರು ತಾಲೂಕು ಅಧ್ಯಕ್ಷರು.
14ನೇ ತಾರೀಕು.
ಡಿಸೆಂಬರ್ 14ನೇ ತಾರೀಕು ಚುನಾವಣೆ ಇದೆ. ಎಲ್ಲ ಸದಸ್ಯರು, ಕಾರ್ಯದರ್ಶಿಗಳು, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳ ಸದಸ್ಯರು ಸೇರಿ ಒಂದು ಮತವನ್ನು SMK December 14ನೇ ತಾರೀಕು ರಾಜ್ಯ ಗುತ್ತಿಗೆದಾರರ ಚುನಾವಣೆ ಇದ್ದು, SMK ತಂಡಕ್ಕೆ 61 ಅಭ್ಯರ್ಥಿಗಳು ಮತ
ಪ್ರವೀಣ್ ಕೆ ಅಂತ, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರ. ಈ ವರ್ಷ 2025ರಲ್ಲಿ ಡಿಸೆಂಬರ್ 14ರಂದು ರಾಜ್ಯ ಗುತ್ತಿಗೆ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ಚುನಾವಣೆ ಇದ್ದು, ನಾವು SMK ತಂಡದ ಪರವಾಗಿ ಎಲ್ಲ ಯುವಕ ಗುತ್ತಿಗೆದಾರರು ಸೇರಿದ್ದು, ನಮ್ಮ ಮತವನ್ನು 61 ಮತಗಳನ್ನು SMK ತಂಡಕ್ಕೆ ಮತ ನೀಡಿ ಎಲ್ಲರೂ ಮತದಾನ ಮಾಡಬೇಕು. ಎಲ್ಲ ಗುತ್ತಿಗೆದಾರರು, ಯುವ ಗುತ್ತಿಗೆದಾರರು, ಬಡ ಗುತ್ತಿಗೆದಾರರು, ಎಲ್ಲ ಸಣ್ಣ ಪುಟ್ಟ ಗ್ರಾಮಾಂತರ ಗುತ್ತಿಗೆದಾರರು ಎಲ್ಲರೂ ಬಂದು ಮತದಾನ ಮಾಡಿ ಈ SMK ತಂಡವನ್ನು ಜಯಶೀಲರಾಗಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಹಾಗಾಗಿ ತಮ್ಮಲ್ಲಿ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ.
ಡಿಸೆಂಬರ್ 14ನೇ ತಾರೀಕು ಚುನಾವಣೆ ಇದ್ದು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಸಂಘದ ಚುನಾವಣೆ ಇದ್ದು, SMK ತಂಡಕ್ಕೆ ಎಲ್ಲ 61 ಸದಸ್ಯರಿಗೆ ಚುನಾವಣೆ.
ಹಿರೇಮಠ ಅಂತ ಕೊಪ್ಪಳ ಜಿಲ್ಲೆಯಿಂದ ಗೌರವ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೀನಿ. ಇಲ್ಲೇ ನಮ್ಮ ಗುತ್ತಿಗೆದಾರರ ಸಂಘದಲ್ಲಿ ಈಗಿನ ಒಂದು ಇರುವಂಥ ಪದಾಧಿಕಾರಿಗಳಾಗಲಿ, ಆಡಳಿತ ಮಂಡಳಿ ಆಗಲಿ ಗುತ್ತಿಗೆದಾರರ ಸಮಸ್ಯೆಗೆ ಸರಿಯಾಗಿ ಸ್ಪಂದಿಸಿಲ್ಲ. ಆ ಒಂದು ನಾವು ಅವರ ಒಂದು ಲೋಪಗಳನ್ನು, ಅವರ ಈ ಸಂಘದ ಅವ್ಯವಹಾರಗಳನ್ನು ನಾವು ಎತ್ತಿ ಆ ಒಂದು ಸಂಘದ ಒಂದು ಉಳಿವಿಗಾಗಿ, ಏಳಿಗೆಗಾಗಿ ನಾವು ಇವತ್ತು ನಮ್ಮ SMK ತಂಡಕ್ಕೆ ಬೆಂಬಲಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ನಮ್ಮ ರಾಜ್ಯದ ಸದಸ್ಯರು ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಮ SMK ತಂಡವನ್ನು ಬಹುಮತದಿಂದ ಆರಿಸಿ ತರಬೇಕಾಗಿ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಸ್ ಎಂ ಕೃಷ್ಣ ಅವರಿಗೆ, SMK ತಂಡಕ್ಕೆ.
ಜಯವಾಗಲಿ, ಜಯ. ನನ್ನ ಆತ್ಮೀಯ ಕೊಪ್ಪಳ ಮತ್ತು ಕರ್ನಾಟಕದ ಎಲ್ಲ ಸದಸ್ಯ ಬಂಧುಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ, ನಮ್ಮ SMK ತಂಡಕ್ಕೆ ತಮ್ಮ ಬಹುಮತವನ್ನ ಕೊಟ್ಟು ಆರಿಸಿ ತರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಒಂದ್ಸರಿ ನಾವು ನಮ್ಮ ನಟರಾಜ್ ಸಾಹೇಬ್ರ ಜೋಡಿ ಆರಿಸಿ ಬಂದಿದ್ವಿ. ಇದು ಕನ್ಸ್ಟ್ರಕ್ಷನ್ ಅವಾಗ ಆಗಿದ್ದು ನಟರಾಜ್ ಅವರು ಇದ್ದಾಗ, ಅಧ್ಯಕ್ಷ ಇದ್ದಾಗೆ. ಆಮ್ಯಾಗ ನಮ್ಮ ಎಸ್ ಎಂ ಕೃಷ್ಣ ಅವ್ರ ಜೋಡಿ ನಿಂತ ಆರಿಸಿ ಬಂದ್ವಿ. ಅವಾಗ ನಮ್ಮ ಸಮುದಾಯ ಭವನಕ್ಕೆ ಇದರಲ್ಲಿ ಜಾಗನೂ ತೊಗೊಂಡಿವಿ. ಸಾಕಷ್ಟು ಊರಲ್ಲಿ ಸಮುದಾಯ ಭವನ ಕಟ್ಟಿದ್ದೀವಿ, ಎಲ್ಲ ಡಿಸ್ಟಿಕ್ದಾಗ ಎಲ್ಲ ಕಟ್ಟಿದ್ದೀವಿ, ಎಲ್ಲರಿಗೂ ಮತ್ತು ಪರಿಹಾರನೂ ಕೊಟ್ಟಿದ್ದೀವಿ, ಡೆಟ್ ಫಂಡನ್ನು ಎಲ್ಲ ಕೊಟ್ಟಿದ್ದೀವಿ. ಯಾರ್ದು ಇಲ್ಲಿ ನಿಲ್ಸಿಲ್ಲ ನಾವು. ಈ ಸರಿ ಏನೋ ಕೇಳ್ತಾ ಇದ್ದೀವಿ, 23 ಮಂದಿದೇನು ಫಂಡ್ ಇನ್ನೂ ಬ್ಯಾಲೆನ್ಸ್ ಇದೆ ಅಂತಂದ್ರೆ ಅದನ್ನೂ 100% ಫುಲ್ಫಿಲ್ ಮಾಡ್ತೇವೆ ಅಂತ ನಾನು ಹೇಳ್ತೀನಿ.
ಸರ್, ಏನ್ ನಿನ್ನೆ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರಿ, ಹೆಚ್ಚಿನದಾಗಿ ಯಾವ್ದಕ್ಕೆ ಆದ್ಯತೆ ಕೊಟ್ಟಿದ್ದೀರಾ?
ಮೇಡಮ್, ಎಚ್ಚರಿಕೆ ಅಂದರೆ ಒಂದು ಏನು ನಮ್ಮ ಸಂಘದ ಅಧ್ಯಕ್ಷರಿಗೆ, ಸದಸ್ಯರಿಗೆ ಏನಾದ್ರು ಮರಣಪಣ್ಣ ಆದರೆ ಅವ್ರು ತೀರ್ಕೊಂಡಿದ ಮ್ಯಾಗ ಕೊಡ್ತಿದ್ವಿ. ಅವ್ರ ಮಕ್ಕಳ ಮರಿಗೆ, ಅವ್ರ ತಾಯಿ ಮಿಸಸ್ ಅವರಿಗೆಲ್ಲ ಹೆಲ್ಪ್ ಆಗುತ್ತು. ಬಟ್ ಈ ಸರಿ ಒಂದು ಅದ್ರಾಗ ಏನು ಇಟ್ಟಿದ್ದೀವಿ ಅಂತಂದರೆ, ಅವರು ಜೀವಂತ ಇದ್ದಾಗ ಏನು ಹಾಸ್ಪಿಟ್ಲಿಗೆ ಆದ್ರೆ ಹಾಸ್ಪಿಟ್ಲೈಸ್ ಆದರೆ ಅವ್ರದ್ದು ಅರ್ಧ ಫಂಡು ಅದನ್ನು ಹಾಸ್ಪಿಟ್ಲೈಸ್ಗೆ ನಾವು ಕೊಡೋಕೆ ಇದು ಪ್ರಣಾಳಿಕೆ ಇಟ್ಟಿದ್ದೀವಿ ಮೇಡಮ್. ಆಮೇಲೆ 5 ವರ್ಷದ್ದು ಈ ಸರಿ ಇದು ಇಟ್ಟಿದ್ದಾರೆ ಟರ್ಮು, ಅದನ್ನು 3 ಬಾರಿ ಮಾಡೋಕೆ, ಯಾಕಂದರೆ 5 ವರ್ಷ ಅಂತ ಭಾಳ ಇದಾಗುತ್ತೆ, ಅದಕ್ಕೆ ಇದು 3 ಬಾರಿ ಮಾಡೋಕೆ ಅದನ್ನೊಂದು ಇದು ಇಟ್ಟಿದ್ದೀವಿ. ನಮಸ್ಕಾರ ಮೇಡಮ್, ನನ್ನ ಹೆಸರು ಅಬ್ದುಲ್ ಮುನಾಫ್ ದೇವಗಿರಿ. ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀನಿ KLCLCಗೆ, ಬೆಂಗಳೂರು ರಿಜಿಸ್ಟ್ರೇಷನ್, ಧಾರವಾಡ ಡಿಸ್ಟಿಕ್ಲಿಂದ. ನಾನು ಈ 26 ವರ್ಷದಿಂದ ನಾನು ಇಲ್ಲಿ ಗುತ್ತಿಗೆದಾರ ಇದ್ದೀನಿ. ನಾನು 2 ಸರಿ ಇಲ್ಲಿ MC member ಆಗಿ ಅಪಾಯಿಂಟ್ಮೆಂಟ್ ಎಲೆಕ್ಟ್ ಆಗಿದ್ದೆ. ಮೂರು ಸರಿ ಧಾರವಾಡ ಡಿಸ್ಟಿಕ್ ಅಧ್ಯಕ್ಷನಾಗಿ ಆರಿಸಿ ಬಂದಿದ್ದೀನಿ. ನಾನು 5 ಸರಿ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀನಿ. ನನಗೆ ಚೆನ್ನಾಗಿ ಇದು ಎಕ್ಸ್ಪೀರಿಯನ್ಸ್ ಇದೆ. ಈ ಸರಿ ನಾನು ನಮ್ಮ ಸಂಘಕ್ಕೆ ಏನು ಲಾಸ್ಟ್ ಏನು ನಮಗೆ ಕುಂದುಕೊರತೆ ಆಗಿದ್ದೀವಿ ಅದೆಲ್ಲ ಫುಲ್ಫಿಲ್ ಮಾಡ್ತೀವಿ. ಆಮೇಲೆ ಎಲ್ಲ ಗುತ್ತಿಗೆದಾರರಿಗೆ ನನ್ನಿಂದ ಏನು ತೊಂದರೆ ಬರಲಿದ್ದಂಗೆ ನೋಡ್ಕೊಂಡು ಹೋಗ್ತೀನಿ, ಅವರೆಲ್ಲ ಫುಲ್ಫಿಲ್ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ತಾವು ಎರಡು ಬಾರಿ ಆಯ್ಕೆ ಆಗಿದ್ದೀರಿ, ಏನೆಲ್ಲ ಅಭಿವೃದ್ಧಿ ಯೋಜನೆಗಳು ಮಾಡಿದ್ದೀರಾ ಸರ್?
ಹೌದು.
ನಾವು ಸರ್ SMK ತಂಡದಿಂದ ನಾವು ಮೊದಲಿಂದ SMK ತಂಡಕ್ಕೆ ನಾವು ಬೆಂಬಲ ಮಾಡ್ತಾ ಇದ್ದೇವೆ. SMK ತಂಡದಿಂದ ಅವರು ಒಳ್ಳೆ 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 ಕಾರ್ಯಕ್ರಮಗಳನ್ನು ಅವರು ರೂಪಿಸಿದ್ದಾರೆ.
ಮಾಡಿರೋ ಕೊಡುಗೆಗಳು
ಒಂದು ಈ ಬಿಲ್ಡಿಂಗನ್ನು ನವೀಕರಣ ಮಾಡಿ ದೊಡ್ಡ ಬಿಲ್ಡಿಂಗ್ ಮಾಡಿದ್ದಾರೆ. ಒಂದು ಸೈಟ್ ಒಂದು ತಗೊಂಡಿದ್ದಾರೆ. ಒಂದು ಸೊಸೈಟಿ ಒಂದು ಓಪನ್ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಅದರಿಂದ ನಾವು SMK ತಂಡಕ್ಕೆ ಆವತ್ತಿಂದನೂ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆನೂ ಅವರೇ ತಂಡಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತೇವೆ.
ಮುಂದೆ
ಇವಾಗ ನಾನು ಕೋಲಾರ ಜಿಲ್ಲೆಯಾಗ MC ಆಗಿ ಪ್ರತಿನಿಧಿಯಾಗಿ ನಿಂತಿದ್ದೇನೆ.
ಪ್ರತಿನಿಧಿಯಾಗಿ
ಎಲ್ಲ ನಾನು MC ಆಗಿ ಅಭ್ಯರ್ಥಿಯಾಗಿ ನಾನು ಇವತ್ತು ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದೇನೆ. ಅದರಿಂದ ಎಲ್ಲರೂ ನಮಗೆ SMK ತಂಡಕ್ಕೆ ಓಟ್ ಹಾಕಬೇಕಂತ ಎಲ್ಲರಿಗೂ ನಾವು ಮನವಿ ಮಾಡ್ತಾ ಇದ್ದೇನೆ. ನಮ್ಮ ಕೋಲಾರ ಜಿಲ್ಲೆಯ ಪರವಾಗಿ ಮತ್ತು ಶ್ರೀನಿವಾಸಪುರ, ಬಂಗಾರಪೇಟೆ, ಮುಳಬಾಗಲ್ಲು, ಬೇತಮಂಗಲ, KGF taluk ಎಲ್ಲ, ಮಾಲೂರು ಮತ್ತು ಎಲ್ಲ ವಿದ್ಯುತ್ ಗುತ್ತಿಗೆದಾರರಿಗೆ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಎಲ್ಲರೂ ನನಗೆ SM ತಂಡಕ್ಕೆ ಮತ ಹಾಕಿ ನನ್ನ ಜಯಗೊಳಿಸಲು ತಮ್ಮಲ್ಲಿ ಎಲ್ಲರೂ ಎಲ್ಲ ವಿದ್ಯುತ್ ಗುತ್ತಿಗೆದಾರರಲ್ಲಿ ನಾನು ಮನವಿ ಮಾಡುತ್ತಾ ಇದ್ದೇನೆ.
ಮಾಲೂರು ಮತ ಹಾಕಿ ಜೈಬೇರಿ ಬಾರಿಸ್ಬೇಕಂತೇಳಿ.